ಶಿವಮೊಗ್ಗದಲ್ಲಿ rajya raitha sangha ಹಾಗೂ ಹಸಿರು ಸೇನೆ ವತಿಯಿಂದ ರೈತ ಸಂಘದ ರಾಜ್ಯಾಧ್ಯಕ್ಷ ಎಚ್ಆರ್ ಬಸವರಾಜಪ್ಪ ಅವರ ನೇತೃತ್ವದಲ್ಲಿ ಶಿವಮೊಗ್ಗದ ಜಿಲ್ಲಾಧಿಕಾರಿ ಕಚೇರಿ ಎದುರಿಗೆ ಪ್ರತಿಭಟನೆ ನಡೆಸಲಾಯಿತು.
ಗೌರ್ಮೆಂಟ್ ಇರಲಿ, ದಳ ಗೌರ್ಮೆಂಟ್ ಎಲ್ಲಿ ಸರ್ಕಾರ ಬೆಳೆ ಹೋಗುತ್ತೆ. ಆಮೇಲೆ ಹಾಗೆ ಸಮಸ್ಯೆ ಮೈಸೂರು ಸರ್ಕಾರ ಇದು ನಿಲ್ಸೋದು ಅಂತ ರೈತರು ಒಂಥರ ಚಳವಳಿ. ರೈತ ಹೋರಾಟಕ್ಕೆ ಜಿಂದಾಲ್ ಕಂಪನಿಗೆ ಜಿಂದಾಲ್ ಕಂಪನಿಗೆ ಆಧಾರ್ ಕಾರ್ಡ್.
ಜಿಂದಾಲ್ ಕಂಪನಿಗೆ ಅಗ್ಗದ ಬೆಲೆಗೆ ಭೂಮಿ ಕೊಡಬಾರದು, ಅತಿವೃಷ್ಟಿಯಿಂದಾಗಿ ಜನ, ಜಾನುವಾರು, ಮನೆ, ಬೆಳೆ ನಷ್ಟಕ್ಕೆ ತಕ್ಷಣ ಪರಿಹಾರ ನೀಡಬೇಕು ಹಾಗೂ ಇನ್ನಿತರ ರೈತರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮನವಿ ಪತ್ರ ಸಲ್ಲಿಸಲಾಯಿತು.
Karnataka rajya raitha sangha ಹಾಗೂ ಹಸಿರು ಸೇನೆ Karnataka ದ ಆದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇವತ್ತು ಕರಾಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಉದ್ದೇಶ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಸರ್ಕಾರಗಳು ರೈತನ ವಿರೋಧಿ ನಿಲುವನ್ನು ತಾಳ್ತಾ ಇದ್ದಾವೆ. ಕೇಂದ್ರ ಸರ್ಕಾರ ಎಂ ಎಸ್ ಪಿ ಜಾರಿ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ತನಕ ಜಾರಿ ಮಾಡಿಲ್ಲ. ವಿದ್ಯುತ್ ಶಕ್ತಿ ಖಾಸಗೀಕರಣನ ಮಾಡಲ್ಲ ಅಂತಕ್ಕಂಥ ಇವತ್ತಿನ ತನಕ ಘೋಷಣೆ ಮಾಡಿಲ್ಲ. ಇವತ್ತು ನ್ಯಾಯಯುತವಾದಂಥ ಬೆಲೆಯನ್ನು ಕಾನೂನಾತ್ಮಕಗೊಳಿಸಿಲ್ಲ. ಮತ್ತು ರಾಜ್ಯ ಸರ್ಕಾರ ಇವತ್ತು ಬೆಳೆ ವಿಮೆಯನ್ನು ಇನ್ನೂ ಸರಿಯಾಗಿ ಮುಟ್ಟಿಸ್ತಾ ಇಲ್ಲ. ಅತಿವೃಷ್ಟಿ ಹಾನಿ ಆದವ್ರಿಗೆ ಪರಿಹಾರ ಕೊಡ್ತಾ ಇಲ್ಲ. ಇವತ್ತು ಬಗರುಕ್ಕುಂ ಸಾಗುವಳಿದಾರರನ್ನ, ವಿಶೇಷವಾಗಿ ಬಗರುಕ್ಕುಂ ಸಾಗುವಳಿದಾರರನ್ನ ಒಕ್ಕಲೆಬ್ಬರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅರಣ್ಯ ಹೆಸರಿನಾಗೆ, ಮೊದಲೆಲ್ಲ ಅರಣ್ಯ ಭೂಮಿ ಇರಲಿಲ್ಲ, ಅದು ಈಗ ಕಂದಾಯ ಭೂಮಿನ ಅರಣ್ಯಕ್ಕೆ ಸೇರಿಸ್ಕೊಂಡು ಬಡವರನ್ನ ಮಂತ್ರಿಗಳು ಇವತ್ತು ಅರಣ್ಯ ಮಂತ್ರಿಗಳು ಮೂರು ಎಕರೆಯಿಂದ ಕೆಳಗಡೆ ಇರ್ತಕ್ಕಂಥ ರೈತರನ್ನ ಒಕ್ಕಲೆಬ್ಬರಿಸಬಾರ್ದು ಅಂತ ಹೇಳಿದ್ರು ಸಹ ಇವತ್ತು ಒಕ್ಕಲೆಬ್ಬರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದನ್ನು ಇವತ್ತು ರೈತ ಸಂಘ ಖಂಡಿಸ್ತದೆ. ಮತ್ತೆ ಬಗರುಕುಂ ಸಾಗುವಳಿದಾರರಿಗೆ ರಕ್ಷಣೆ ಕೊಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ತಮ್ಮ ಮೂಲಕ ಹೇಳ್ತಾ ಇದ್ದೀವಿ. ಸರ್ಕಾರ ದಿವಾಳಿ ಆಗ್ತಾ ಇದೆ ಅನ್ನಂಗೆ ಕಾಣಿಸುತ್ತೆ. ಎಲ್ಲ ಭ್ರಷ್ಟಾಚಾರವನ್ನು ಮಟ್ಟ ಹಾಕಬೇಕು ಸಿದ್ದರಾಮಯ್ಯನವರು. ಭ್ರಷ್ಟಾಚಾರದ ಕೂಗನ್ನು ನಾವು ಪ್ರಾಮಾಣಿಕ ಸರ್ಕಾರ ಅಂತ ಅಧಿಕಾರಕ್ಕೆ ಬಂದಂಥ ಸರ್ಕಾರ, ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಹೇಳಿ ಅಧಿಕಾರಕ್ಕೆ ಬಂದಂಥ karnataka ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮತ್ತೆ ಪುನಃ ಭ್ರಷ್ಟಾಚಾರದಲ್ಲಿ ಹಿಂಬಾಗಿಲಿಂದ ತೊಡಗ್ತಾ ಇದೆ. ಸಂಪೂರ್ಣ ಭ್ರಷ್ಟಾಚಾರವನ್ನು ನಿಲ್ಲಿಸಬೇಕು, ರೈತ ಪರವಾದಂಥ ಯೋಜನೆಗಳನ್ನು ಜಾರಿಗೆ ಮಾಡಬೇಕು ಅಂತ ಹೇಳಿ ಇವತ್ತು Karnataka ದ ರಾಜ್ಯದ ಇಪ್ಪತ್ತಾರು ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಚಳವಳಿಯನ್ನು ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ಹಕ್ಕೊತ್ತಾಯಗಳನ್ನು ಕೊಡ್ತಾ ಇದ್ದೀವಿ. ಸರ್ಕಾರ ಏನಾದ್ರು ಪರಿಗಣನೆ ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಚಳವಳಿಯನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ಇವತ್ತು ಸರ್ಕಾರಕ್ಕೆ, ಎರಡೂ ಸರ್ಕಾರಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ.